ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಬಿ ಇ ಸಿ I ಎಲ್ನಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅಂದರೆ ಬ್ರಾಡ್ಕಾಸ್ಟ್ ಇಂಜಿನಿಯರಿಂಗ್ ಕನ್ಸಲ್ಟೆಂಟ್ಸ್ ಇಂಡಿಯಾ ಲಿಮಿಟೆಡ್ದಲ್ಲಿ ಹೊಸ ನೇಮಕಾತಿ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಡ್ರೈವರು ಮತ್ತು ಟೆಕ್ನಿಷಿಯನ್ ಸೇರಿದಂತೆ ಇನ್ನೂ ಅನೇಕ ಬೇರೆ ಬೇರೆ ಇತರೆ ವಿವಿಧ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗಳಿಗೆ ಹತ್ತನೇ ತರಗತಿ, ಹನ್ನೆರಡನೇ ತರಗತಿ, I T I, diploma, degree ಪಾಸಾದರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ವೇತನ ಎಪ್ಪತ್ತೆಂಟು ಸಾವಿರದವರೆಗೆ ಇರತಕ್ಕಂಥ ಒಂದು ಉದ್ಯೋಗ ಆಗಿದೆ. ಇದು ನೇರ ನೇಮಕಾತಿ ಇದೆ, ಯಾವುದೇ ರೀತಿ ಎಕ್ಸಾಮ್ ಇರೋದಿಲ್ಲ, ನೇರ ನೇಮಕಾತಿ ಆಗಿದೆ. ತಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ, ಅಂದರೆ ಉದ್ಯೋಗ ಮಾಹಿತಿ ನಿಮಗೆ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಇಂದಿನ ವಿಷಯಕ್ಕೆ ಏನು ಮಾಹಿತಿ ಬಂದಿದೆ ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಇದು B S C B E C L official website ಆಗಿದೆ. ಅಂದರೆ Broadcast Engineering Consultant India Limited ಅಂದರೆ ಗೌರ್ಮೆಂಟ್ ಅಂಡರ್ದಲ್ಲಿರ್ತಕ್ಕಂಥ ಒಂದು ಕಂಪನಿ ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿ ಇಲ್ಲಿ ಯಾವ ಹುದ್ದೆ ಅರ್ಜಿ ಕರೆದಿದ್ದಾರೆ, ಡ್ರೈವರು ಮತ್ತು ಟೆಕ್ನಿಷಿಯನ್ಸ್, ಇನ್ನೂ ಅನೇಕ ಬೇರೆ ಬೇರೆ ಹುದ್ದೆ ಅರ್ಜಿ ಕರೆದಿದ್ದಾರೆ. ಸುಮಾರು ನಾಲ್ಕುನೂರಕ್ಕಿಂತ ಹೆಚ್ಚಿಗೆ ಇರ್ತಕ್ಕಂಥ ಖಾಲಿ ಹುದ್ದೆಗಳಾಗಿವೆ. ಸ್ಯಾಲ್ರಿ ಕೂಡ ಹದಿನೆಂಟರಿಂದ ಎಪ್ಪತ್ತೆಂಟು ಸಾವಿರವರೆಗೆ ಇರ್ತಕ್ಕಂಥ ಸ್ಯಾಲ್ರಿ ಆಗಿದೆ. ತಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ. ಇದು ಮೇನ್ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಕೆಲವರು ಇನ್ಫಾರ್ಮೇಷನ್ ರೀತಿ ಕೊಟ್ಟಿದ್ದಾರೆ, ಬಿ ಎ ಸಿ ಎಲ್ ನೇಮಕಾತಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇಲಾಖೆ ಹೆಸರು ಮತ್ತು B E C L vacancy notification ಕೊಟ್ಟಿದ್ದಾರೆ. ಅಂದರೆ Broadcast Engineering Consultant India Limited B E C L ನೇಮಕಾತಿ ಆಗಿದೆ. ಒಟ್ಟು ಹುದ್ದೆ ಬಂದ್ಬಿಟ್ಟು ನಾಲ್ಕುನೂರ ಏಳು ಹುದ್ದೆ ಖಾಲಿವೆ. ಉದ್ಯೋಗ ಸ್ಥಳ ಜಮ್ಮು ಕಾಶ್ಮೀರ ಇರುತ್ತದೆ. ಹುದ್ದೆಗಳ ಹೆಸರು ಜೂನಿಯರ್ ಟೆಕ್ನಿಷಿಯನ್ಸ್ ಮತ್ತು ಡ್ರೈವರ್ ಹಾಗೂ ಇತರೆ ಬೇರೆ ಬೇರೆ ಹುದ್ದೆಗಳಿವೆ. ಈ ಹುದ್ದೆಗಳಿಗೆ ಸ್ಯಾಲ್ರಿ ನೋಡ್ಬೇಕಾದ್ರೆ ಹದಿನೆಂಟು ಸಾವಿರದಿಂದ ಎಪ್ಪತ್ತೆಂಟು ಸಾವಿರದ ಎಂಟುನೂರು ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರುತ್ತೆ. ಇಲ್ಲಿ B S C L vacancy age limit ಮತ್ತು ಡೀಟೇಲ್ಸ್ ಕೊಟ್ಟಿದ್ದಾರೆ. ಮೊದಲನೇದು ನೋಡ್ಬೇಕಾದ್ರೆ ಪೋಸ್ಟ್ ನೇಮ್ ಕೊಟ್ಟಿದ್ದಾರೆ ಇಲ್ಲಿ. ಆಮೇಲೆ ನಂಬರ್ ಆಫ್ ಪೋಸ್ಟ್ ಸ್ಯಾಲ್ರಿ ಕೊಟ್ಟಿದ್ದಾರೆ. Assistant engineer assistant engineer officers, store officers ಮೂವತ್ತೈದು ಸಾವಿರ ರೂಪಾಯಿ ಸ್ಯಾಲ್ರಿ ಇದೆ, ನಲವತ್ನಾಲ್ಕು ಸಾವಿರ ರೂಪಾಯಿ ಸ್ಯಾಲ್ರಿ ಇದೆ. ಬಯೋಮೆಡಿಕಲ್ ಇಂಜಿನಿಯರಿಂಗು ಹಾಗೂ ಚೀಫ್ ಡಿಡಕ್ಷನ್ನು ಡಿಡಕ್ಷನು ಆಮೇಲೆ ಇಲ್ಲಿ ಹಲವಾರು ಹುದ್ದೆ ಖಾಲಿವೆ. ಇಲ್ಲಿ P S to coding clerk, C S D officer, supervisor, data entry operator ಹುದ್ದೆ ಕೂಡ ಇಲ್ಲಿ ಹೈಯೆಸ್ಟ್ ಇರ್ತಕ್ಕಂಥ ಹುದ್ದೆಗಳು ಡಾಟಾ ಎಂಟ್ರಿ ಆಪರೇಟರ್ ಹುದ್ದೆಗಳಾಗಿವೆ. ಆಮೇಲೆ ಡ್ರೈವರ್ ಹುದ್ದೆ ಕೂಡ ಖಾಲಿವೆ, ಎಂಬತ್ತ್ಮೂರು ಹುದ್ದೆ ಖಾಲಿವೆ. ಇಪ್ಪತ್ತು ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು ರೂಪಾಯಿ ಡ್ರೈವರ್ ಹುದ್ದೆಗಳಿಗೆ ಇದೆ. ಡಾಟಾ ಎಂಟ್ರಿ ಆಪರೇಟರ್ ಹುದ್ದೆಗೆ ಸ್ಯಾಲ್ರಿ ಇರ್ತಕ್ಕಂಥ. ಆಮೇಲೆ ನರ್ಸಿಂಗ್ ಸೂಪರ್ಡೆಂಟ್ ಹುದ್ದೆ ಖಾಲಿವೆ. ಆಮೇಲೆ ಡಿಟೆಕ್ಷನ್ನು, ಡಿಸ್ ಡಿಸ್ಪೆಂಡಿಂಗ್ ಅಟೆಂಡೆಂಟು, ಇಲ್ಲಿ ನೋಡಿ ಡ್ರೈವರ್ ಆರ್ಡಿನರಿ ಗ್ರೇಡ್ ಐದು ಹುದ್ದೆ ಖಾಲಿವೆ. ಇವರಿಗೆ ಹತ್ತೊಂಬತ್ತು ಸಾವಿರದ ಒಂಬತ್ತು ರೂಪಾಯಿ ಸ್ಯಾಲರಿ ಇದೆ. ಆಮೇಲೆ ಡ್ರೈವರ್ ಗ್ರೇಡ್ ಟೂ ಹುದ್ದೆಗಳಿಗೆ ಒಂದು ಹುದ್ದೆ ಖಾಲಿ ಇದೆ, ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿ ಸ್ಯಾಲರಿ ಇದೆ. ಆಮೇಲೆ I T I pass ಅಂತ ಅಭ್ಯರ್ಥಿಗಳಿಗೆ ಎಲೆಕ್ಟ್ರಿಷಿಯನ್ ಹುದ್ದೆಗಳು ಖಾಲಿವೆ. ಆಮೇಲೆ executive engineer engineer, foreman, pump machine, health health educator, junior engineer, ಈ ರೀತಿ ಹಲವಾರು ಹುದ್ದೆ ಖಾಲಿವೆ. ಸುಮಾರು ನಾಲ್ಕುನೂರಕ್ಕಿಂತ ಹೆಚ್ಚಿಗೆ ಹುದ್ದೆ ಖಾಲಿವೆ. ಪ್ರತಿಯೊಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಲೈಬ್ರರಿ ಹುದ್ದೆ ಕೂಡ ಖಾಲಿವೆ, ಅಸಿಸ್ಟೆಂಟ್ ಹುದ್ದೆ ಖಾಲಿವೆ, medical accountant, medical social service, ಆಮೇಲೆ ಪಬ್ಲಿಕ್ ಹೆಲ್ತ್ ನರ್ಸು, ಈ ರೀತಿ ಹಲವಾರು ಹುದ್ದೆ ಖಾಲಿವೆ. ಸ್ಟೋರ್ ಕೀಪರ್ ಖಾಲಿವೆ, ಡ್ರೆಸ್ಸರು, ಗ್ರಾಫಿಕ್ ಡಿಸೈನರ್, ಹೀಗೆ ಹಲವಾರು ಹುದ್ದೆ ಖಾಲಿವೆ. ಸ್ಯಾಲ್ರಿ ನಲ್ವತ್ತ್ಮೂರು, ನಲ್ವತ್ತೇಳು ಸಾವಿರ, ಮೂವತ್ತ್ನಾಲ್ಕು ಸಾವಿರ, ಹದಿನೆಂಟು ಸಾವಿರ, ಇಪ್ಪತ್ತೊಂಬತ್ತು, ಈ ರೀತಿ ಹುದ್ದೆಗೆ ಅನುಗುಣವಾಗಿ ಸ್ಯಾಲ್ರಿ ಕೂಡ ಬೇರೆ ಬೇರೆ ಇದೆ. ಇಲ್ಲಿ ಹುದ್ದೆಗಳಿಗೆ ಅನುಗುಣವಾಗಿ ಎಜುಕೇಷನ್ ಕೊಟ್ಟಿದ್ದಾರೆ. ಅಂದರೆ ಎಜುಕೇಷನ್ ಏನು ಪಾಸ್ ಆಗಿರ್ಬೇಕಂದ್ರೆ ಇಂಜಿನಿಯರ್ ಹುದ್ದೆಗಳಿಗೆ B E, B tech pass ಆಗಿರಬೇಕು. ಆಮೇಲೆ ಡಿಗ್ರಿ ಪಾಸ್ ಆದರು diploma, M E, M S C. ಇಲ್ಲಿ ಕೋಡಿಂಗ್ ಕ್ಲರ್ಕ್ ಹುದ್ದೆಗಳಿಗೆ ಹನ್ನೆರಡನೇ ತರಗತಿ B.Sc ಪಾಸ್ ಆಗಿರಬೇಕು. ಅದೇ ರೀತಿ ಡಿಟೆಕ್ಷನ್ ಹುದ್ದೆಗಳಿಗೆ ಎಮ್ ಎಸ್ ಸಿ ಪಾಸ್ ಆಗಿರಬೇಕು. ಡಿಸ್ಪ್ಯಾಚಿಂಗ್ ಅಟೆಂಡೆಂಟ್ಗೆ Diploma ಪಾಸ್ ಆಗಿರಬೇಕು. ಡಿಸಿಷನ್ ಹಾಲ್ ಅಟೆಂಡೆಂಟ್ ಹನ್ನೆರಡು ಹನ್ನೆರಡನೇ ತರಗತಿ ಪಾಸ್ ಆಗಿರಬೇಕು. ಮೆಚುರಿಟಿ ಅಸೆಸ್ಮೆಂಟ್ ಹತ್ತನೇ ತರಗತಿ ಪಾಸ್ ಆಗಿರಬೇಕು. ಇಲ್ಲಿ ಡ್ರೈವರ್ ಗ್ರೇಡ್ ಹುದ್ದೆಗಳಿಗೆ ಹತ್ತನೇ ತರಗತಿ ಪಾಸ್ ಆಗಿರಬೇಕು. ಡ್ರೈವರ್ ಗ್ರೇಡ್ ಟು ಹುದ್ದೆಗಳಿಗೆ ಅದು ಹತ್ತನೇ ತರಗತಿ ಪಾಸ್ ಆಗಿರಬೇಕು. ಇನ್ನು ಟೆಕ್ನಿಷಿಯನ್ಸ್ ಹುದ್ದೆಗಳಿಗೆ I T I tenth ಮುಗಿಸಿ I T I pass ಅವ್ರು ಅಪ್ಲೈ ಮಾಡ್ಬೋದು. ಹೀಗೆ ಪ್ರತಿಯೊಂದು ಹುದ್ದೆಗೆ ಹನ್ನೆರಡನೇ ತರಗತಿ, I T I, diploma, graduation ಪ್ರತಿಯೊಂದು ಹುದ್ದೆಗಳ ಖಾಲಿವೆ. ತಮ್ಮ ಎಜುಕೇಷನ್ ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ನೋಡಿ, ಜೂನಿಯರ್ ಟೆಕ್ನಿಷಿಯನ್ಸ್ ಹುದ್ದೆಗಳಿಗೆ ಹನ್ನೆರಡನೇ ತರಗತಿ, diploma, B S C degree pass ಆಗಿರಬೇಕು. ಲ್ಯಾಬ್ ಅಟೆಂಡೆಂಟ್ ಹುದ್ದೆಗಳಿಗೆ ಹನ್ನೆರಡನೇ ತರಗತಿ ಪಾಸ್ ಆಗಿರಬೇಕು. ಆಮೇಲೆ Data Entry Operator ಹುದ್ದೆ ಕೂಡ ಖಾಲಿವೆ. ಅದಕ್ಕೂ twelfth ಪಾಸ್ ಆಗಿ ಕೂಡ ಅಪ್ಲೈ ಮಾಡ್ಬೋದು. ಇಲ್ಲಿ ಪ್ರತಿಯೊಂದು ಹುದ್ದೆ ಬೇರೆ ಬೇರೆ ಕೊಟ್ಟಿದ್ದಾರೆ. ಇನ್ನು ಸ್ಟೋರ್ ಕೀಪರ್ ಹುದ್ದೆಗಳಿಗೆ ಗ್ರ್ಯಾಜುಯೇಷನ್ ಪಾಸ್ ಆಗಿರಬೇಕು, ಡಿಗ್ರಿ ಪಾಸ್ ಆಗಿರಬೇಕು. ಆಮೇಲೆ ಟೆಕ್ನಿಷಿಯನ್ಸ್ ಹುದ್ದೆಗಳಿಗೆ twelfth, B S ಎಲ್ಲ ಕೊಟ್ಟಿದ್ದಾರೆ. ನೋಡ್ಕೊಂಡು ಅರ್ಜಿ ಸಲ್ಲಿಸಬಹುದು. ಡ್ರೆಸ್ಸರ್ಸ್ ಹುದ್ದೆಗಳಿಗೆ ಹತ್ತನೇ ತರಗತಿ ಪಾಸ್ ಆಗಿರಬೇಕು. ಜೂನಿಯರ್ ಮೆಡಿಕಲ್ ರೆಕಾರ್ಡ್ ಆಫೀಸರ್ ಹುದ್ದೆಗಳಿಗೆ ಹನ್ನೆರಡನೇ ತರಗತಿ B.Sc ಪಾಸ್ ಆಗಿರಬೇಕಾಗತ್ತೆ. ಅದೇ ರೀತಿ ವಯೋಮಿತಿ ಸಡಿಲಿಕೆ ಕೂಡ ಕೊಟ್ಟಿರ್ತಾರೆ. ಅದು ಬಿ ಎಲ್ ನಿಯಮಗಳ ಪ್ರಕಾರ ಸಡಿಲಿಕೆ ಇರುತ್ತದೆ. ಇನ್ನು ಫೀಸ್ ಬಂದ್ಬಿಟ್ಟು ಎಸ್ ಸಿ, ಎಸ್ ಟಿ, ಹ್ಯಾಂಡಿಕ್ಯಾಪ್ಟವರಿಗೆ ಎರಡುನೂರ ತೊಂಬತ್ತೈದು ರೂಪಾಯಿ ಶುಲ್ಕ ಇರ್ತದೆ. General, O B C, ex serviceman ವುಮೆನ್ದವರಿಗೆ ಐದುನೂರ ತೊಂಬತ್ತಿರುತ್ತೆ. ಪೇಮೆಂಟ್ ಮಾಡೋದನ್ನು ಡಿ ಡಿ ಮೂಲಕ ಮಾಡಬೇಕಂತ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅಂದರೆ, ಯಾವುದೇ ರೀತಿ ಎಕ್ಸಾಮ್ ಇರೋದಿಲ್ಲ. ಅಸೈನ್ಮೆಂಟು, ಸ್ಕಿಲ್ ಟೆಸ್ಟು ಮತ್ತು ಇಂಟರ್ವ್ಯೂ ಮೂಲಕ ಸೆಲೆಕ್ಟ್ ಮಾಡ್ಕೊಂತ ಕೊಟ್ಟಿದ್ದಾರೆ. ಹಾಗೆ ಅರ್ಜಿಯನ್ನು ಅಪ್ಲೈ ಮೂಲಕ ಕಳಿಸಬೇಕಾಗಿರ್ತದೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಅಡ್ರೆಸ್ಗೆ Broadcast Engineering Consultant India Limited, B E C L Bhavan, C fifty six A seventeen, Sector sixty two, Noida two one zero two zero one three zero seven U P. ಇಲ್ಲಿ ಬಿಫೋರ್ ಇಪ್ಪತ್ನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರೊಳಗೆ ತಲುಪುವಂತೆ ಅರ್ಜಿ ಅಪ್ಲೈ ಮೂಲಕ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಪಿ ಡಿ ಎಫ್ ಕೊಟ್ಟಿದ್ದಾರೆ. ಲಾಸ್ಟ್ ಡೇಟು ಇಪ್ಪತ್ನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಇದು ಸ್ಟಾರ್ಟಿಂಗ್ ಡೇಟು ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಇಲ್ಲಿ Website ಆಗಿದೆ. ಇಲ್ಲಿ ಪಿ ಡಿ ಎಫ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಸುಮಾರು ಇದು ಹದಿನಾಲ್ಕು ಪೇಜ್ ಪಿ ಡಿ ಎಫ್ ಇದೆ. ಇದು ಅಪ್ಲಿಕೇಶನ್ ಫಾರ್ಮ್ ಆಗಿದೆ. ಮೇಲ್ಗಡೆ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಇದನ್ನು ತಾವು ಓದ್ಕೋಬೋದು. ಪ್ರತಿಯೊಂದು ಹುದ್ದೆಗೆ ಕ್ಲಿಯರಾಗಿ ಡೀಟೇಲ್ಸ್ ಆಗಿ ಕೊಟ್ಟಿದ್ದಾರೆ, ಏನಿದೆ ಅಂತ ನೋಡ್ಕೊಂಡು ಅರ್ಜಿ ಸಲ್ಲಿಸಬಹುದಾಗಿದೆ. ಲಾಸ್ಟಿಗೆ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ಈ ಫಾರ್ಮು ಇಲ್ಲಿಂದ ತಾವು ಪ್ರಿಂಟ್ ತಗೋಬೇಕಾಗತ್ತೆ. ಇಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. ಇಲ್ಲಿಂದ ಪ್ರಿಂಟ್ ತಗೊಂಡು ಇಲ್ಲೊಂದು ಫೋಟೋ ಅಟ್ಯಾಚ್ ಮಾಡಬೇಕಾಗುತ್ತೆ. ಎಲ್ಲವನ್ನೂ ಡಾಟಾ ರಿಜಿಸ್ಟ್ರೇಷನ್ ಫಾರ್ಮ್ ಆಗಿದೆ. ಫಿಲ್ಅಪ್ ಮಾಡಿ ಅರ್ಜಿಯನ್ನು ಅಪ್ಲೈ ಮೂಲಕ ಕಳಿಸಬೇಕಾಗುತ್ತೆ. ಇಲ್ಲಿ form in only capital ಲೆಟರ್ಸ್ನ ಕೊಟ್ಟಿದ್ದಾರೆ. Application name, candidate name, father name, ಮೇಲಿದ್ರೆ ಮೇಲು, ಫಿಮೇಲ್ ಇದ್ದರೆ ಫಿಮೇಲು, ಪುರುಷ ಮತ್ತು ಮಹಿಳೆಯರು ಇಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. Date of birth, Aadhaar number, employee state insurance number ಇದ್ದರೆ ಎಂಬ ಇ ಎಸ್ I number ಇದ್ದರೆ, ಪ್ಯಾನ್ ಕಾರ್ಡ್ ನಂಬರು ಕಂಪಲ್ಸರಿ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಕೆಟಗರಿ ಯಾವುದಿದೆ ಅದನ್ನು ಅಪ್ಲೈ ಮಾಡಬೇಕಾಗುತ್ತೆ. S C, S T, O B C, general ಎಲ್ಲ ಕೊಟ್ಟಿದ್ದಾರೆ. Married, unmarried, nationality, religion, permanent address, present address, ಆಮೇಲೆ ಇಮೇಲ್ I D ಮತ್ತು ಮೊಬೈಲ್ ನಂಬರು ಹಾಕಬೇಕಾಗುತ್ತೆ. ಇಲ್ಲಿ ಕೆಳಗಡೆ ಎಜುಕೇಷನ್ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ ನೋಡಿ. Tenth passed, tenth pass, twelfth pass, graduation, post graduation, diploma if any ಯಾವ್ದಾದ್ರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. Add separate sheet in the if required ಕೇಳಿದ್ದಾರೆ. ಇಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್ ಹಾಕಬೇಕಾಗುತ್ತೆ. ಟೋಟಲ್ ಎಕ್ಸ್ಪೀರಿಯನ್ಸ್ ಹಾಕಬೇಕಾಗುತ್ತೆ. ಇಲ್ಲಿ ರೆಫರೆನ್ಸ್ ನಂಬರ್ ಹಾಕಬೇಕಾಗುತ್ತೆ. ನೇಮು, ಅಡ್ರೆಸ್ಸು, ಕಾಂಟ್ಯಾಕ್ಟ್ ನಂಬರು. ಇಲ್ಲಿ ಲ್ಯಾಂಗ್ವೇಜ್ ರೀಡ್, ಸ್ಪೀಕು, ರೈಟು ಯಾವ್ದು ಬರ್ತದೆ ಭಾಷೆ ಅದನ್ನ ಹಾಕಬೇಕಾಗುತ್ತೆ. ಇನ್ನು ಡಾಕ್ಯುಮೆಂಟ್ ಏನು ಅಟ್ಯಾಚ್ ಮಾಡಬೇಕಂದ್ರೆ education qualification certificate, tenth marks card, caste certificate ಇದ್ದರೆ, work experience, PAN card, Aadhaar card, ಆಮೇಲೆ E P F, E S I card ಇದ್ದರೆ ಅದು ಒಂದು ಕೊಟ್ಟರೆ ಕೆಳಗಡೆ ಸೈನ್ ಮಾಡಿ ಅರ್ಜಿಯನ್ನು ಪೋಸ್ಟ್ ಮೂಲಕ ಕಳಿಸಬೇಕು. ಈ ಅಪ್ಲಿಕೇಶನ್ ಫಾರ್ಮನ್ನು ನಮ್ಮ ವಾಟ್ಸಪ್, ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿದ್ದೀನಿ. ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಂಡು ಆ ಫಾರ್ಮ್ ಫಿಲಪ್ ಮಾಡಿ ಪೋಸ್ಟ್ ಮೂಲಕ ಕಳಿಸಬೇಕಾಗಿದೆ. ಪೂರ್ತಿ ಪಿ ಡಿ ಎಫ್ನ ಕೊಟ್ಟಿದ್ದೀನಿ, ಹದಿನಾಲ್ಕು ಪೇಜ್ ಇದೆ. ನೋಡ್ಕೊಂಡು ಅರ್ಜಿಯನ್ನು ಅಪ್ಲೈ ಮೂಲಕ ಸಲ್ಲಿಸಬಹುದಾಗಿದೆ. Friends, S L C, I T I, degree, diploma, B E, B Tech ಯಾವ್ದು ಬೇಕಾದರೂ ಎಲ್ಲ ಹುದ್ದೆ ಖಾಲಿ ಇದ್ದಾವೆ. ಸುಮಾರು ನಾಲ್ಕುನೂರಕ್ಕಿಂತ ಹೆಚ್ಚಿಗೆ ಹುದ್ದೆ ಖಾಲಿವೆ. ಒಂದ್ಸಲ ಚೆಕ್ ಮಾಡಿಕೊಂಡು ಅರ್ಜಿಯನ್ನು ಅಪ್ಲೈ ಮೂಲಕ ಸಲ್ಲಿಸಬಹುದು. ಇದು ಆಲ್ ಓವರ್ ಇಂಡಿಯಾ ಇರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ. ಈ ಗೌರ್ಮೆಂಟ್ ಆಫ್ ಇಂಡಿಯಾ ಗೌರ್ಮೆಂಟ್ ಅಂಡರಲ್ಲಿ ಇರ್ತಕ್ಕಂಥ ಒಂದು ಕಂಪನಿ ನೇಮಕಾತಿಯಾಗಿದೆ. ಯಾರು ಇಂಟ್ರೆಸ್ಟ್ ಇದ್ದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.